ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ನಮ್ಮ ಜನವಾಣಿ Kannada YouTube news channel. Channel ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಮಹಿಳೆಯರಿಗೆ ಸರ್ಕಾರದಿಂದ ಉಚಿತ ಹೊಲಿಗೆ ಯಂತ್ರ ಮತ್ತು ಹದಿನೈದು ಸಾವಿರ ರೂಪಾಯಿ ಸಹಾಯಧನ, ಇದ್ರ ಬಗ್ಗೆ ಕೂಡಲೇ ಅರ್ಜಿ ಹಾಕಿ ಅಂತಕ್ಕಂಥ ಒಂದು ವರದಿ ತಮಗೆ ಹಂಚ್ಕೋತಾ ಇದ್ದೀವಿ. ಭಾರತದಲ್ಲಿ ಗ್ರಾಮೀಣ ಮತ್ತು ಆರ್ಥಿಕವಾಗಿ ಹಿಂದುಳಿದ ಪ್ರದೇಶಗಳಲ್ಲಿ ವಾಸಿಸುವ ಮಹಿಳೆಯರಿಗೆ ಸ್ವಾವಲಂಬನೆಯ ಕನಸನ್ನು ನನಸಾಗಿಸಲು ಭಾರತ ಸರ್ಕಾರವು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಡಿ ಉಚಿತ ಶಿಲಾಯಂತ್ರ ಯೋಜನೆ ಎರಡು ಸಾವಿರದ ಇಪ್ಪತ್ತೈದನ್ನು ಜಾರಿಗೆ ತಂದಿದೆ. ಈ ಯೋಜನೆಯ ಗುರಿ ಮಹಿಳೆಯರಿಗೆ ಕೌಶಲ್ಯ ತರಬೇತಿ, ಆರ್ಥಿಕ ಬೆಂಬಲ ಮತ್ತು ಸ್ವಯಂ ಉದ್ಯೋಗದ ಅವಶ್ ಅವಕಾಶಗಳನ್ನು ಒದಗಿಸುವುದಾಗಿದೆ. ಈ ಯೋಜನೆಯ ಮೂಲಕ ಮಹಿಳೆಯರು ತಮ್ಮ ಮನೆಯಿಂದಲೇ ಶಿಲಾಯಂತ್ರ ಬಳಸಿ ಉಡುಪು ಟೈಲರಿಂಗ್ ಉದ್ಯಮವನ್ನು ಆರಂಭಿಸಿ ಆರ್ಥಿಕವಾಗಿ ಸ್ವತಂತ್ರರಾಗಬಹುದು. ಯೋಜನೆಯ ಗುರಿಗಳು: ಪ್ರಧಾನಮಂತ್ರಿ ಉಚಿತ ಶಿಲಾಯಂತ್ರ ಯೋಜನೆ ಕೆಳಗಿನ ಪ್ರಮುಖ ಉದ್ದೇಶಗಳಿಗೆ ಹೊಂದಿದೆ. ಏನಂತಂದರೆ, ಮಹಿಳಾ ಸಬಲೀಕರಣ ಮತ್ತು ಆರ್ಥಿಕ ಸ್ವಾವಲಂಬನೆ, ಕೌಶಲ್ಯಾಭಿವೃದ್ಧಿ, ಉದ್ಯೋಗ ಸೃಷ್ಟಿ, ವಿಶೇಷ ಗಮನ. ಹೀಗೆ ಈ ಒಂದು ಮೂ ಉದ್ದೇಶಗಳಿಗಾಗಿ ಈ ಒಂದು ಯೋಜನೆ ತಂದಿದೆ. ಮಹಿಳಾ ಸಬಲೀಕರಣ ಅಂದರೆ ಮಹಿಳೆಯರಿಗೆ ತಮ್ಮ ಮನೆಯಿಂದಲೇ ಉಡುಪು ಟೈಲರಿಂಗ್ ಉದ್ಯಮವನ್ನು ಆರಂಭಿಸಲು ಸಹಾಯ ಮಾಡುವುದು. ಆರ್ಥಿಕ ಸ್ವಾವಲಂಬನೆ ಅಂದರೆ ಗ್ರಾಮೀಣ ಮತ್ತು ಹಿಂದುಳಿದ ವರ್ಗದ ಮಹಿಳೆಗೆ ಆರ್ಥಿಕ ಸ್ಥಿತಿಯನ್ನು ಉನ್ನತೀಕರಿಸುವುದು. ಮತ್ತು ಸ ಕೌಶಲ್ಯಾಭಿವೃದ್ಧಿ ಅಂದರೆ ಶಿಲಾಯಂತ್ರ ಬಳಕೆಯ ತರಬೇ ತರಬೇತಿ ಮತ್ತು ಸಂಪನ್ಮೂಲಗಳನ್ನು ಒದಗಿಸುವುದು. ಉದ್ಯೋಗ ಸೃಷ್ಟಿ ಅಂದರೆ ಗ್ರಾಮೀಣ ಮತ್ತು ಅರ್ಧ ನಗರ ಪ್ರದೇಶಗಳಲ್ಲಿ ಸ್ವಯಂ ಉದ್ಯೋಗದ ಅವಕಾಶಗಳನ್ನು ಸೃಷ್ಟಿಸುವುದು. ವಿಶೇಷ ಗಮನ ಅಂದರೆ ವಿಧವೆಯರು, ಅಂಗವಿಕಲ ಮಹಿಳೆಯರು ಮತ್ತು ಆರ್ಥಿಕವಾಗಿ ದುರ್ಬಲ ವರ್ಗದವರಿಗೆ ವಿಶೇಷ ಆದ್ಯತೆ. ಯೋಜನೆಯ ವಿಶೇಷ ಲಕ್ಷಣಗಳು ಏನಂತಂದರೆ, ಉಚಿತ ಶಿಲಾಯಂತ್ರ ವಿತರಣೆ, ಅರ್ಹ ಮಹಿಳೆಯರಿಗೆ ಉಚಿತವಾಗಿ ಶಿಲಾಯಂತ್ರಗಳನ್ನು ನೀಡಲಾಗುತ್ತದೆ. ಮತ್ತು ಮತ್ತು ತರಬೇತಿ ಕಾರ್ಯಕ್ರಮ ಹದಿನೈದರಿಂದ ಸುಮಾರು ಐದರಿಂದ ಹದಿನೈದು ದಿನಗಳ ಉಚಿತ ತರಬೇತಿಯನ್ನು ಒದಗಿಸಲಾಗುವುದು. ಜೊತೆಗೆ ಪ್ರತಿದಿನ ರೂಪಾಯಿ ಐದುನೂರು ಭತ್ಯೆ. ಮತ್ತು ಮೂರನೇದು ಆರ್ಥಿಕ ಸಹಾಯ. ತರಬೇತಿ ಪೂರ್ಣಗೊಂಡ ನಂತರ ಸುಮಾರು ರೂಪಾಯಿ ಎರಡು ಲಕ್ಷದಿಂದ ಮೂ ರೂಪಾಯಿ ಮೂರು ಲಕ್ಷದವರೆಗೆ ಸಾಲವನ್ನು ಪ್ರತಿಶತ ಪ್ರತಿಶತ ಐದು ಬಡ್ಡಿ ದರದಲ್ಲಿ ಪಡೆಯಬಹುದು. ಲಕ್ಷಿತ ಫಲಾನುಭವಿಗಳಂದರೆ ಪ್ರತಿ ರಾಜ್ಯದಲ್ಲಿ ಕನಿಷ್ಠ ಐವತ್ತು ಸಾವಿರ ಮಹಿಳೆ ಮಹಿಳೆಯರಿಗೆ ಈ ಯೋಜನೆಯ ಪ್ರಯೋಜನ ಒದಗಿಸುವ ಗುರಿ. ಮತ್ತು ವಿಶೇಷ ವರ್ಗಗಳಿಗೆ ಒತ್ತು ಅಂದರೆ ವಿಧವೆಯರು, ಅಂಗವಿಕಲ ಮಹಿಳೆಯರು ಮತ್ತು ಆರ್ಥಿಕವಾಗಿ ಹಿಂದುಳಿದವರಿಗೆ ವಿಶೇಷ ಸೌಲಭ್ಯ ಈ ಒಂದು ಯೋಜನೆಯಲ್ಲಿ ಕೊಡಲಾಗುವುದು. ಮತ್ತು ಅರ್ಹತಾ ಮಾನದಂಡಗಳು ಏನೇನಂತಂದರೆ, ಇಲ್ಲಿ ವಿಶೇಷವಾಗಿ ಈ ಯೋಜನೆ ಅರ್ಜಿ ಸಲ್ಲಿಸಲು ಕೆಳಗಿನ ಅರ್ಹತೆಯ ಷರತ್ತುಗಳನ್ನು ಪೂರೈಸಬೇಕು. ಅಂದರೆ ಲಿಂಗ ಕೇವಲ ಮಹಿಳೆಯರಿಗೆ ಅರ್ಹತೆ, ವಯಸ್ಸು ಇಪ್ಪತ್ತರಿಂದ ನಲವತ್ತು ವರ್ಷದೊಳಗಿನ ಮಹಿಳೆಯರು ಮತ್ತು ವಾರ್ಷಿಕ ಆದಾಯ, ಕುಟುಂಬದ ವಾರ್ಷಿಕ ಆದಾಯ ಒಂದು ಒಂದು ಪಾಯಿಂಟ್ ನಲವತ್ತ್ನಾಲ್ಕು ಲಕ್ಷಕ್ಕಿಂತ ಅಂದರೆ ತಿಂಗಳಿಗೆ ಹನ್ನೆರಡು ಸಾವಿರ ರೂಪಾಯಿ ಕಡಿಮೆ ಇರಬೇಕು. ಪೌರತ್ವ ಅರ್ಜಿದಾರರು ಭಾರತೀಯ ನಾಗರಿಕರಾಗಿರಬೇಕು. ವಿಶೇಷ ವರ್ಗಗಳು, ವಿಧವೆಯರು, ಅಂಗವಿಕಲ ಮಹಿಳೆಯರು ಮತ್ತು ಹಿಂದುಳಿದ ವರ್ಗದವರು ಆದ್ಯತೆ ಪಾತ್ರರು. ಅಗತ್ಯ ದಾಖಲಾ ದಾಖಲಾತಿಗಳು ಏನೇನು ಬೇಕು ಅಂತಂದರೆ, ಅರ್ಜಿ ಸಲ್ಲಿಸಲು ಕೆಳಗಿನ ದಾಖಲೆಗಳು ಅಗತ್ಯವಿದೆ. ಏನಂತಂದರೆ, ಗುರುತಿನ ದಾಖಲೆ ಅಂದರೆ ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ ಅಥವಾ ಸರ್ಕಾರಿ ಗುರುತಿನ ಚೀಟಿ ಮತ್ತು ವಯಸ್ಸಿನ ದಾಖಲೆ ಅಂದರೆ ಜನನ ಪ್ರಮಾಣ ಪತ್ರ ಅಥವಾ ಶಾಲೆಯ ಟಿ ಸಿ, ಟ್ರಾನ್ಸ್ಫರ್ ಸರ್ಟಿಫಿಕೇಟ್. ಇನ್ನು ಆದಾಯ ಪ್ರಮಾಣ ಪತ್ರ ಅಂದರೆ ಕುಟುಂಬದ ಆದಾಯವನ್ನು ಸಾಬೀತುಪಡಿಸುವ ದಾಖಲೆ ಮತ್ತು ಇನ್ನೊಂದು ಫಾಟ್ ಫೋಟೋ, ಪಾಸ್ಪೋರ್ಟ್ ಗಾತ್ರದ ಎರಡು ಫೋಟೋಗಳು ಮತ್ತು ಬ್ಯಾಂಕ್ ವಿವರಗಳು, ಬ್ಯಾಂಕ್ ಖಾತೆಯ ಪಾಸ್ಬುಕ್ಕಿನ ಜೆರಾಕ್ಸ್. ಇನ್ನೊಂದೇನೆಂದ್ರೆ ಮೊಬೈಲ್ ಸಂಖ್ಯೆ, ಸಕ್ರಿಯ ಮೊಬೈಲ್ ಸಂಖ್ಯೆ ಬೇಕು ಮತ್ತು ಜಾತಿ ಪ್ರಮಾಣ ಪತ್ರ ಅಗತ್ಯವಿದ್ದರೆ ಈ ಒಂದು ಜಾತಿ ಪ್ರಮಾಣ ಪತ್ರವನ್ನು ಅಲ್ಲಿ ಅಪ್ಲೋಡ್ ಮಾಡ್ಬೋದು. ಇನ್ನು ಅಂಗವಿಕಲತೆ ವಿಧವೆ ಪ್ರಮಾಣ ಪತ್ರ ಅಂದರೆ ಅರ್ಜಿದಾರರು ವಿಧವೆಯಾಗಿದ್ದರೆ ಅಥವಾ ಅಂಗವಿಕಲರಾಗಿದ್ದರೆ ಅವರಿಗೆ ಸಂಬಂಧಪಟ್ಟಂಥ ಅರ್ಜಿದಾರರಿಗೆ ಅಂಗವಿಕಲತೆ ಅಂಗವಿ ಅಂಗವಿಕಲತೆ ಸಂಬಂಧಪಟ್ಟ ದಾಖಲೆಗಳನ್ನು ಅಲ್ಲಿ ಅರ್ಜಿಗಳ ಅರ್ಜಿಯಲ್ಲಿ ಅಪ್ಲೋಡ್ ಮಾಡ್ಬೋದು. ಮತ್ತು ಅರ್ಜಿಯ ಸಲ್ಲಿಸುವ ವಿಧಾನ ಏನಂದರೆ, ಆನ್ಲೈನ್ ಅರ್ಜಿ ಅಂದರೆ ಅಧಿಕೃತ website P P M Vishwakarma dot go government dot ಇನ್ಗೆ ಭೇಟಿ ನೀಡಿ apply button apply now button click ಮಾಡಿ ಮೊಬೈಲ್ ಸಂಖ್ಯೆ ಮತ್ತು ಇಮೇಲ್ I D ಬಳಸಿ ನೋಂದಣಿ ಮಾಡಿಕೊಳ್ಳಿ. ಮತ್ತು ನಾಲ್ಕನೇದು ಅರ್ಜಿ ಫಾರ್ಮ್ ತುಂಬಿ ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಮತ್ತು ಅರ್ಜಿಯನ್ನು ಸಲ್ಲಿಸಿ ಮತ್ತು ದೃಢೀಕರಣದ ಸಂದೇಶವನ್ನು ಪಡೆದುಕೊಳ್ಳಿ. ಆಫ್ಲೈನ್ ಅರ್ಜಿ ಅಂದರೆ ಹತ್ತಿ ಹತ್ತಿರದ common service centre C S ಸಿಗೆ ಭೇಟಿ ನೀಡಿ ಅರ್ಜಿ ಫಾರ್ಮ್ ಪಡೆದು ಅಗತ್ಯ ಮಾಹಿತಿಯನ್ನು ಭರ್ತಿ ಮಾಡಿ ದಾಖಲೆಗಳ ಜೆರಾಕ್ಸ್ ಜೊತೆಗೆ ಫಾರಂ ಸಲ್ಲಿಸಿ ಸಲ್ಲಿಕೆಯ ರಸೀದಿಯನ್ನು ಸಂಗ್ರಹಿಸಿಕೊಳ್ಳಿ. ಜೊತೆಗೆ ತರಬೇತಿ ಮತ್ತು ಆರ್ಥಿಕ ಬೆಂಬಲ ಅಂದರೆ ತರಬೇತಿ ಆಯ್ಕೆಯಾದ ಮಹಿಳೆಯರಿಗೆ ಐದರಿಂದ ಹದಿನೈದು ದಿನಗಳ ಉಚಿತ ಶಿಲಾಯಂತ್ರ ತರಬೇತಿಯನ್ನು ಒದಗಿಸಲಾಗುವುದು. ಈ ಅವಧಿಯಲ್ಲಿ ಪ್ರತಿದಿನ ಐದುನೂರು ರೂಪಾಯಿ ಭತ್ಯೆಯನ್ನು ನೀಡಲಾಗುತ್ತದೆ. ಸಾಲ ಸೌಲಭ್ಯ ತರಬೇತಿ ಪಡೆದರ ಮುಗಿದ ನಂತರ ರೂಪಾಯಿ ಎರಡು ಲಕ್ಷದಿಂದ ಐ ಮೂರು ಲಕ್ಷದವರೆಗೆ ಸಾಲವನ್ನು ಐದು ಐದು ಪ್ರತಿಶತ ಬಡ್ಡಿ ದರದಲ್ಲಿ, ಸಬ್ಸಿಡಿ ಬಡ್ಡಿ ದರದಲ್ಲಿ ಪಡೆಯಬಹುದು. ಉದ್ಯಮ ಬೆಂಬಲ ಈ ಸಾಲವನ್ನು ತೈಲೋರ್ ಟೇಲರಿಂಗ್ ಉದ್ಯಮವನ್ನು ವಿಸ್ತರಿಸಲು ಮತ್ತು ಆರಂಭಿಸಲು ಬಳಸಬಹುದು. ಈ ಯೋಜನೆಯ ಪ್ರಯೋಜನಗಳೇನಂತಂದರೆ ಆರ್ಥಿಕ ಸ್ವಾತಂತ್ರ್ಯ, ಮಹಿಳೆಯರು ತಮ್ಮ ಮನೆಯಿಂದಲೇ ಆದಾಯ ಗಳಿಸಬಹುದು. ಸ ಕೌಶಲ್ಯಾಭಿವೃದ್ಧಿ, ಶಿಲಾಯಂತ್ರ ಬಳಕೆಯಲ್ಲಿ ಪರಿಣಿತಿಯನ್ನು ಪಡೆಯಲು ತರಬೇತಿ, ಜೊತೆಗೆ ಉದ್ಯೋಗಾವಕಾಶ, ಗ್ರಾಮೀಣ ಮತ್ತು ಅರ್ಧ ನಗರ ಪ್ರದೇಶಗಳ ಸ್ವಯಂ ಉದ್ಯೋಗ ಮತ್ತು ಸಾಮಾಜಿಕ ಏಳಿಗೆ, ಮಹಿಳೆಯರಲ್ಲಿ ಆತ್ಮವಿಶ್ವಾಸ ಮತ್ತು ಸಾಮಾಜಿಕ ಸ್ಥಾನಮಾನ ಹೆಚ್ಚಳ. ವಿಶೇಷ ಗುಂಪುಗಳಿಗೆ ನೆರವು ಅಂದರೆ ವಿಧವೆಯರು ಮತ್ತು ಅಂಗವಿಕಲ ಮಹಿಳೆಯರಿಗೆ ವಿಶೇಷ ಸೌಲಭ್ಯ ಈ ಒಂದು ಯೋಜನೆಯಲ್ಲಿ ಪಡೆಯಬಹುದು. ಮತ್ತು ಈ ಯೋಜನೆ ಹೀಗೆ ಯೋಜನೆ ಮಹತ್ವ ಅಂದರೆ ಏನಂತಂದರೆ, ಪ್ರಧಾನಮಂತ್ರಿ ಉಚಿತ ಶಿಲಾಯಂತ್ರ ಯೋಜನೆ ಎರಡು ಸಾವಿರದ ಇಪ್ಪತ್ತೈದು ಎಂಬುದು ಮಹಿಳೆಯರಿಗೆ ಆರ್ಥಿಕ ಮತ್ತು ಸಾಮಾಜಿಕ ಸಬಲೀಕರಣ ದಿಕ್ಕಿನಲ್ಲಿ ದಿಟ್ಟ ದಿಟ್ಟ ಹೆಜ್ಜೆಯಾಗಿದೆ. ಈ ಯೋಜನೆಯ ಮೂಲಕ ಗ್ರಾಮೀಣ ಮಹಿಳೆಯರು ತಮ್ಮ ಕೌಶಲ್ಯವನ್ನು ಉಪಯೋಗಿಸಿ ಪಡಿ ಉಪಯೋಗಪಡಿಸಿಕೊಂಡು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಬಹುದು. ಇದು ಕೇವಲ ಆರ್ಥಿಕ ಬೆಂಬಲವನ್ನು ಮಾತ್ರವಲ್ಲದೆ ಸಾಮಾಜಿಕ ಏಳಿಗೆಯನ್ನು ಉತ್ತೇಜಿಸುತ್ತದೆ. ಅರ್ಜಿ ಸಲ್ಲಿಸಲು ಕರೆ. ಅರ್ಜಿ ಈ ಅರ್ಜಿಯನ್ನು ಲಾಭ ಪಡೆಯಲು ಅರ್ಹತೆಯುಳ್ಳ ಎಲ್ಲ ಮಹಿಳೆಯರು ತಕ್ಷಣವೇ ಅರ್ಜಿ ಸಲ್ಲಿಸಬೇಕು. ಈ ಅವಕಾಶವನ್ನು ಕಳೆದುಕೊಳ್ಳಬಾರದು. ನಿಮ್ಮ ಜೀವನದಲ್ಲಿ ಧನಾತ್ಮಕ ಪ್ರ ಬದಲಾವಣೆಯನ್ನು ತನ್ನಿ. ಹೆಚ್ಚಿನ ಮಾಹಿತಿಗಾಗಿ ಮತ್ತು ಅರ್ಜಿ ಸಲ್ಲಿಸಲು ದಯವಿಟ್ಟು ಪ್ರಧಾನಮಂತ್ರಿ Vishwakarma government dot government dot in website ಭೇಟಿ ನೀಡಿ.
ಪ್ರತಿದಿನ ಈ ರೀತಿ ವರದಿಯನ್ನು ತಮಗೆ ಹಂಚಿಕೊಳ್ಳಲಾಗಿದೆ. ಇದರ ಸದುಪಯೋಗ ಪಡೆದುಕೊಳ್ಬೇಕಂತೇಳಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಈ ಮಾಹಿತಿಯನ್ನು ಅಂತರ್ಜಾಲದಿಂದ ಪಡೆದು ತಮಗೆ ಅರ್ಪಿಸಲಾಗಿದೆ. ನಮಸ್ಕಾರ, ಧನ್ಯವಾದಗಳು.